ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ ನಿಮ್ಮ ಮುಂದೆ ಬಂದಿರೋದೇನಪ್ಪ ಅಂದರೆ, ಟೊಮೆಟೊ ಬಿಡ್ಸೋಕೆ ಜನನೂ ಬಂದಿದ್ದರು, ಆದರೆ ಮಳೆ ಬಂದೇ ಬಿಡ್ತು ಜೋರಾಗಿ. ನೋಡ್ತಾ ಇರ್ಬೋದು ಯಾವ ಥರ ಜೋರಾಗಿ ಮಳೆ ಬರ್ತಾ ಇದೆ ಅಂದ್ಬಿಟ್ಟು. ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕನೂ ಸುರಿಮಳೆ ಸುರಿಮಳೆ ಅಂತ ಸುರಿತಾನೇ ಇತ್ತು. ಸೊ ಹಾಗಾಗಿ ಅವರು ಬಂದೇ ಬಿಟ್ಟರು. ಮಳೆ ಬಂದಿದ್ದಕ್ಕೆ ಬಿಡಿಸ್ತಾ ಇದ್ದಿದ್ದ ಜನ ಎಲ್ಲ ಬಂದೇ ಬಿಟ್ಟರು ಮನೆ ಹತ್ರಕ್ಕೆ. ಇಲ್ಲಿ ಇಟ್ಟಿದ್ದೀರಲ್ವ, ನೋಡ್ತಾ ಇರ್ತೀನಿ ಬನ್ನಿ, ಇಲ್ಲಿ ಇಟ್ಟಿದ್ದೀವಿ ನಾವು ಟೊಮೆಟೊ ಅಂದ್ಬಿಟ್ಟು ತುಂಬಕ್ಕೆ. ಸೊ ನಾವು ಇಟ್ಟಿರೋ ಟೊಮೊಟೊ ಈ ಥರ ಇತ್ತು. ಇಲ್ಲಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಸೇರಿ ತುಂಬ್ತಾ ಇದ್ದರು, ನಾನು ತುಂಬ್ತಿದ್ದೆ. ಆಮೇಲೆ ಟೊಮೊಟೊ ನಾವು ತುಂಬಿರೋ ಬಾಕ್ಸ್ಗಳು ಈ ಥರ ಇತ್ತು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಟೊಮೊಟೊ ಅಂದ್ಬಿಟ್ಟು ಫಿನಿಶಿಂಗು. ಸೊ ಹಾಗಾಗಿ ಇನ್ನೂ ತುಂಬೋದಿತ್ತು. ನಮ್ಮ ಅಪ್ಪ ಅಮ್ಮ ನಾನು ಎಲ್ಲ ಸೇರಿ ತುಂಬ್ತಾ ಇದ್ವಿ. ಅಂತೂ ಇಂತೂ ಟೆಂಪೋ ಬಂದೇ ಬಿಡ್ತು. ಸೊ ಹಾಗಾಗಿ ಅವ್ರು ನಮ್ಮ ಜನನೂ ಬಂದಿದ್ರಲ್ಲ, ಅವರು ಎಲ್ಲ ಸೇರಿಕೊಂಡು ಟೊಮೊಟೊ ತುಂಬಿಟ್ಟು ಬಾಕ್ಸ್ಗಳಿಗೆ ಟೈಮ್ ಆಯ್ತು ಅಂದ್ಬಿಟ್ಟು ತುಂಬೇ ಬಿಟ್ವಿ ಅಂತೂ ಇಂತೂ. ಆಮೇಲೆ ಇದ್ದಿದ್ರನ್ನೆಲ್ಲ ಟೊಮೊಟೊಗಳನ್ನ ಎತ್ತಿ ಟೆಂಪೋಗೆ ಲೋಡ್ ಮಾಡಿ, ನಮ್ಮ ಹುಡುಗರು ಇದ್ದರು, ಅವರು ಎಲ್ಲ ಟೆಂಪೋಗೆ ಲೋಡ್ ಮಾಡೇ ಬಿಟ್ರು. ಎತ್ತಿ ಎತ್ತಿ ನಾವು ಎತ್ಕೊಡ್ತೀವಿ ಬನ್ನಿ ಚಿಕ್ಕಪ್ಪ ಅಂದ್ಬಿಟ್ಟು ನಮ್ಮ ಅಣ್ಣನ ಮಕ್ಕಳು ಇಬ್ಬರು ಸಪೋರ್ಟ್ ಮಾಡಿ ಎಲ್ಲ ಎತ್ತಿ ಇಟ್ಟೇ ಬಿಟ್ಟರು. ನೋಡ್ತಾ ಇರ್ಬೋದು ಯಾವ ಥರ ಸ್ಟ್ರೆಂತ್ ಇದೆ ಅವ್ರಿಗೆ. ಇನ್ನೂ ಯೂತ್ ನಾವು ಬಾಚಪ್ಪ ನಾನು ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ನೋಡಿ ಈ ಟೆಂಪೋಗೆಲ್ಲ ಟಾರ್ಪಲ್ ಕಟ್ತಾ ಇದ್ದಾರೆ ನಮ್ಮ ಗಂಗಾಧರ ಅಣ್ಣ, ಟೊಮೊಟೊ ಎಲ್ಲ ತುಂಬಿದ್ದಾದಮೇಲೆ. ಸೊ ಹಾಗಾಗಿ ಇವಾಗ ಇದು ಎಲ್ಲಿಗಪ್ಪ ಹೋಗೋ, ಸೂಳಗಿರಿ ಮಾರ್ಕೆಟ್ಗೆ ಹೋಗ್ತಾ ಇರೋದು ಈಗ ಈ ಟೆಂಪೋ ಲೋಡು. ಅಂತೂ ಇಂತೂ ರೋಡ್ಗೆ ಹೊರಟೇ ಬಿಡ್ತು. ನಾವು ಈ ಕಡೆ ಮನೆಗೆ ಹೊರಟೇ ಬಿಟ್ವಿ. ಇದು ಇವತ್ತಿನ ಕತೆ. ಮುಂದಿನ ವೀಡಿಯೋದಲ್ಲಿ ಮೋರ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ, ಫಾಲೋ ಮಾಡ್ಕೊಳ್ಳಿ. ಜೈ ಜವಾನ್ ಜೈ.